ಮಾ, ಯೇಸು ಸ್ವಾಮಿ ಯಾರು?
ಮಗು, ಯೇಸು ಸ್ವಾಮಿಯೇ ಈ ಜಗದ ಜ್ಯೋತಿ. ಆತನು ಸರ್ವಾಂಗ ಸುಂದರನು. ಆತನೇ ಪ್ರಮುಖವಾದ ಮೂಲೆಗಲ್ಲು. ಆತನೇ ಜೀವದಾಯಕ ರೊಟ್ಟಿ. ಆತನೇ ಜೀವ ನೀಡುವವ. ಆತನೇ ವೈದ್ಯರಲ್ಲಿ ಮಹಾವೈದ್ಯ. ಆತನೇ ಪರಮಗುರು. ಆತನೇ ದೈವಿಕ ಬಂಡೆ. ನಮ್ಮ ಕಷ್ಟ ಸಂಕಟಗಳನ್ನು ಹೊರೆಯಂತೆ ಹೊತ್ತನಾತ. ನಮ್ಮ ಪಾಪಗಳಿಗೆ ಗಾಯಗೊಂಡನಾತ. ಪರಮಾನಂದವನ್ನು ತರುವಂತಹ ಶುಭ ಸಂದೇಶ ಆತನೇ. ಆತನೇ ನೀತಿವಂತ ನ್ಯಾಯಾಧಿಪತಿ, ಹೆಸರುಗಳಲ್ಲುತ್ತಮನು, ದೇವರ ಸೃಷ್ಟಿಗೆ ಮೂಲಾಧಾರನು, ದೇವರ ಶಕ್ತಿ ಹಾಗೂ ದೇವರ ಜ್ಞಾನ. ಆತನೇ ಮಾರ್ಗವೂ ಸತ್ಯವೂ, ವಿಶ್ರಾಂತಿ ಕೊಡುವವರು ಅವರೇ. ಆತನೇ ಪಾಪಿಗಳ ಉದ್ಧಾರಕ. ಆತನೇ ಯಜ್ಞದ ಕುರಿಮರಿ, ಎಲ್ಲದರಲ್ಲೂ ಅಗ್ರಸ್ಥ, ಸತ್ತವರಿಂದ ಮೊದಲೆದ್ದು ಬಂದವನಾತ. ಅದೃಶ್ಯ ದೇವನ ಸದೃಶ್ಯ ರೂಪವು ಕ್ರಿಸ್ತ. ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನಾತ, ಎಲ್ಲಕ್ಕೂ ಮೊದಲೇ ಇರುವವನಾತ, ಸಮಸ್ತಕ್ಕೂ ಆಧಾರಭೂತ, ಸಕಲ ಅಧಿಪತ್ಯಕ್ಕೂ ಅಧಿಕಾರಕ್ಕೂ ಆತನೇ ಶಿರಸ್ಸು. ಆತನೇ ದೈವತ್ವದ ಸಂಪೂರ್ಣತೆ. ಪ್ರವಾದಿಗಳ ಪ್ರವಾದನೆ, ಧರ್ಮಶಾಸ್ತ್ರದ ಮೂಲ ಆತನೇ. ತಂದೆ ದೇವರ ಪುತ್ರನು, ಪರಮನಿಗೆ ಅತಿ ಪ್ರಿಯನು. ವಿಶ್ವವನ್ನಾಳುವ ಅಧಿಕಾರ ಇರುವುದು ಆತನಿಗೆ. ಆಕಾರವು ಲಾಕಾರವು ಆತನೇ. ವರ್ತಮಾನ ಕಾಲದಲ್ಲಿ ಇರುವಾತನು, ಭೂತಕಾಲದಲ್ಲಿ ಇದ್ದಾತನು, ಭವಿಷ್ಯತ್ ಕಾಲದಲ್ಲಿ ಬರುವಾತನು, ಸರ್ವಶಕ್ತನು ಆತನೇ. ಯುಗಯುಗಾಂತರಕ್ಕೂ ಜೀವಿಸುವವ. ಸ್ವರ್ಗ, ಭೂಮಿ, ಪಾತಾಳ, ಸಮುದ್ರ, ಸಮಸ್ತ ಸೃಷ್ಟಿಗಳು ಸಾಷ್ಟಾಂಗವೆರಗಿ ಆರಾಧಿಸಿ ಹೊಗಳುವ ಸಿಂಹಾಸನದ ಅಧಿಪತಿ ಆತ. ಸಮಸ್ತದಲ್ಲಿ ಸಮಸ್ತವೂ ಆಗಿದ್ದಾರೆ. ಕ್ರಿಸ್ತ ಯೇಸುವೇ ಪ್ರಭು.